ಓ ಮಾತೆ, ಪರಮ ಗುರುತೆ, ರೇಣುಕ ರಾಜನ ಸುತೆ, ನಿನ್ನ ಆಶೀರ್ವಾದದಿಂದ ಕೈಲಾಸ ಪರಮಾತ್ಮನ್ನು ಮೆಚ್ಚೆ ಆತನ ತ್ರಿಶೂಲವನ್ನು ಪಡೆದುಕೊಂಡು ಬಂದಿರುವನು. ನಿನ್ನ ಮಗ ಪರಶುರಾಮನನ್ನು ಆಶೀರ್ವಾದದ ಜನನೇ.
ಏನೆಂದು ಆಶೀರ್ವದಿಸಲಿ ರಾಮ?
ಅಮ್ಮ ಮಾತೆ, ಏನು ನಿನ್ನ ಮನದ ವ್ಯಥೆ? ನೀನು ಕಣ್ಣೀರು ಸುರಿಸುವ ಕಾರಣವೇನು ಬೇಡಮ್ಮ ಸೌಭಾಗ್ಯವತಿ.
ರಾಮ,
ಅಮ್ಮಯ್ಯ,
ಕಣ್ಣೀರಿಡಲು ಕಾರಣವೇನು? ನಾನಾವ ತಪ್ಪು ಮಾಡಿದೆನೆಂದು ನನ್ನನ್ನು ಕೇಳುವುದಕ್ಕಿಂತ ನಾನಾವ ಅಪರಾಧ ಮಾಡಿದೆನೆಂದು ತಂದೆಯನ್ನು ಕೇಳಿದರೆ ಆತನೇ ಉತ್ತರ ನೀಡುವನು ರಾಮ.
ಆಹೋ ಪಿತನೇ, ಗೆಳೆಯ ರುದ್ರನೆಂದು ನೀನು ಕೋಪವನ್ನು ಇರುವ ಕಾರಣವೇನು? ನಿನಗೆ ಎದುರಾದ ಹನುಮನಾರು ಎನ್ನ ಮುಂದೆ ಹೇಳು. ಅವನ ಶಿರವನ್ನು ಈ ಪರಶುವಿನಿಂದ ದೊರೆಗೆಳೆದು ದರಗೆಲ ಬಿಡಿದನ ಪಿತನೆ ಆಜ್ಞೆಯನ್ನು ಕೊಡು ಹೇಗನೆ.
ರಾಮ,
ಅಪ್ಪಯ್ಯನೇ,
ಪಿತನಾಜ್ಞೆಯನ್ನು ಪಾಲಿಸಬೇಕಾದರೆ
ಪಾಲಿಸಬೇಕಾದರೆ
ದೃಢ ಮನಸ್ಸಿರಬೇಕು.
ಗಂಡಳೆಯ ಗಂಡುಗಳೇ ಪರಶುರಾಮನ ದುರಬಲದಲ್ಲಿ ಹನುಮಾನವೇ ತಂದೆ.
ರಾಮ,
ಜನಕ,
ಗಂಡನೆಯ ಗಂಡುಗಲಿ ರಾಮ, ಹಾಗಾದರೆ ಪ್ರತಿಜ್ಞೆಯನ್ನು ಮಾಡುವೆಯ ಪಿತನಾಜ್ಞೆಯನ್ನು ಮೀರುವುದಿಲ್ಲವೆಂದು.
ಅಹೋ ಪಿತನೇ, ಮೂವತ್ತು ಮೂರು ಕೋಟಿ ದೇವತರ ಸಾಕ್ಷಿ, ಸೂರ್ಯ ಚಂದ್ರನ ಸಾಕ್ಷಿ, ಆಶ್ಚರ್ಯ ಪಾಲಕರ ಸಾಕ್ಷಿ, ಎನ್ನಗೆ ಪರಶುವನ್ನು ಕಟ್ಟಿ ಕಳಿಸಿದ ಆ ಪರಶಿವನ ಸಾಕ್ಷಿಯಾಗಿ ನಿನ್ನ ಆಜ್ಞೆಯನ್ನು ನೆರವೇರಿಸುವನ ಪಿತನೇ, ಪ್ರತಿಜ್ಞೆಯನ್ನು ಮಾಡುವನ ತಂದೆ, ಏಳನ್ನು ಮುಂದೆ.
ರಾಮ,
ಅಪ್ಪಯ್ಯನೇ,
ಹಾಗಾದರೆ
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 ಹರಗಡಿದು ಬಿಡು ನಿನ್ನ ತಾಯಿಯ ಶಿರ.
ಅಯ್ಯೋ ಶಿವ ಶಿವ.
ಏಕೆ ರಾಮ ಮೌನವಾದೆ? ವಚನ ಕೊಡುವ ಮೊದಲೇ ಆಲೋಚಿಸಬೇಕಿತ್ತು. ಈಗ ನಿನ್ನ ವಚನ ಏನಾಯಿತು ರಾಮ? ತೋರಿಸ ನಿನ್ನ ಪರಾಕ್ರಮ.
ಅಯ್ಯೋ ಶಿವ ಶಿವ, ಕೈಲಾಸವಾಸ ಈಶ ಮಹೇಶ, ಎಂತ ಅಗ್ನಿ ಪರೀಕ್ಷೆ! ಇನ್ನು ನಾನೆಂತ ಪ್ರತಿಜ್ಞೆ ಮಾಡಿದೆ. ದೇವ ಜಗದೇಶ್ವರ, ನಿನ್ನ ಪರಸೆ ಎಲ್ಲಗೆ ತಂದು ಒಪ್ಪಿಸಿದಾಗ ಮಗನ ಬಲಿಯಾಗಿ ನಿನ್ನ ಮಾತೆ ಶಿರ ಸಿರಿವ ಸಮಯ ಬಂದರೆ ಬರಬಹುದೆಂದು ಮೋಹನಿನ ವಿಚಾರವನ್ನು ತಿಳಿಸದೆ ಮೌನವಾದೆಯ.
ರಾಮ
ಆಹೋ ದೇವಿಯೇ, ಪಡೆದ ಮಾತೆಯನ್ನು ಮಗನನ್ನು ಶಿರ ಮಗನ ಶಿರವನ್ನು ಕಡಿವನೆಂದು ಎನ್ನಾದ ನಿನ್ನ ಮನಕ್ಕೆ ಒಪ್ಪಿತೆ.
ರಾಮ
ಎಲೈ ಆಕಾಶವೇ, ನಾನು ಪ್ರತಿಜ್ಞೆ ಮಾಡುವ ಮೊದಲು ಸಿಡಿಲನ್ನು ಬಡದು ಎಲ್ಲ ಶಿರಕ್ಕೆ ಬಡದು ಎಲ್ಲನ್ನು ಹೇಗೆ ಸಾಯಿಸಲಿಲ್ಲ ಮಾತೆ?
ಮಗನೇ
ಆಹೋ ಪಾರ್ವತಿನಾಥ, ನೀನು ಹೇಳಿದ ವಾಕ್ಯದಂತೆ ವಚನ ಕೊಡುವ ಮೊದಲು ಏಟಿತ ವಚನ ಕೊಡಿ ಎಂದಿಯಲ್ಲ, ಆ ಅಮರ ಬಾಡಿಯು ಇಂದು ಸತ್ಯವಾಯಿತು. ಎನ್ನ ಕರಕ್ಕೆ ನೀನು ಕೊಟ್ಟ ತ್ರಿಶೂಲ ಎಮ್ಮ ಮೋಕ್ಷಕ್ಕೆ ಮೂಲವಾಯಿತು.
ರಾಮ
ಎಂತ ತಾಯಿಯ ಶಿರ ತೆರೆಯುವ ಯಾವ ಮಗನಿಂದ ಸಾಧ್ಯ? ನವಮಾಸ ಗರ್ಭದಲ್ಲಿ ಹೊತ್ತು ಸಾಕಿ ಸಲಹಿದ ಮಾತೆಯನ್ನು ಕತ್ತ ಕತ್ತರಿಸುವ ಮಗನು ಈ ಜಗದಲ್ಲಿ ಹುಟ್ಟಿರುವನೇ ಅಮ್ಮಯ್ಯ.
ರಾಮ
ಅಯ್ಯೋ, ಈ ಜಗದಲ್ಲಿ ಮಾತೃ ದೇವ ಭವ ಎಂದು ಹೇಳಿದ ಪುರಾಣಗಳೇ ಸಾರಥ್ಯವು.
ರಾಮ
ಮಾತೆ,
ಮಗನೇ
ಆಹೋ ಜನನೇ, ಈ ಪರಶುವಿನಿಂದ ನಿನ್ನ ರುಂಡವನ್ನು ನಾನು ಖಂಡಿಸಬಹುದೇ? ಆಗುವುದಿಲ್ಲ ಮಾತೇ, ಆಗುವುದಿಲ್ಲ. ಇದು ಎಂತ ದುರ್ಘಟನೆ ಬಂದು ಒದಗಿತು ಈ ಜಗದೊಳಗೆ, ಎಲ್ಲಗ ಎದುರಿಗೆ ಕಳಂಕ ಬರುವಂತಾಯಿತು ಅಮ್ಮಯ್ಯ. ನೀನೇ ನನಗೆ ಧೈರ್ಯ ಜನನಿ.
ರಾಮ, ಒಳ್ಳೆಯವರನ್ನು ವಿಧಿಯು ಕಾಡಿ ನೋಡುವುದಲ್ಲ ಕಂದ.
ಆದ್ದರಿಂದ ಫಲವೇನಾಯಿತಮ್ಮಯ್ಯ?
ಅನ್ಯಾಯವೇ ತುಂಬಿದ ಜಗದಲ್ಲಿ ನ್ಯಾಯ ಎನ್ನುವುದು ಎಲ್ಲೋ ಮೂಲೆಯಲ್ಲಿ ನಡೆಯಿದಾಗ ಒಳ್ಳೆತನದಿಂದ ಬಾಳುತ್ತಿರುವ ನಮ್ಮಂಥವರಿಗೆ ಬೆಲೆಯಲ್ಲಿರುವುದು ಕಂದ.
ಹೌದು ಮಾತೆ.
ರಾಮ, ಬಂದದ್ದು ಬರಲಿ, ಭಗವಂತನ ದಯವೊಂದಿರಲಿ ಎಂದು ನಂಬಿ ಬಾಳಿದವರಿಗೆ ಕಷ್ಟ ಒಂದಲ್ಲ ಒಂದು ದಿನ ದೂರಾಗಲೇಬೇಕು ಮಗ.
ಜನನಿ, ಹೌದೇನು ಮಾತೆ?
ಬದುಕಿ ಬಾಳುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ, ಹೇಳಲಾರದ ಕೇಳಲಾರದ ಕಣ್ಣೀರಿನ ಕಥೆಯು ನನ್ನದು, ರೇಣುಕೆಯ ಚರಿತೆಯೋ. ರಾಮ ಬದುಕಿ ಬಾಳುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ, ಹೇಳಲಾರದ ಕೇಳಲಾರದ ಕಣ್ಣೀರಿನ ಕಥೆಯು ನನ್ನದು, ರೇಣುಕೆಯ ಚರಿತೆಯೋ.
ಜನನೇ,
ರಾಮ,
ಮಾತೆ,
ತಾಯಿಗೆ ಕೊಟ್ಟ ಮಾತಿನಂತೆ ಹರನನ್ನು ಒಲಿಸಿಕೊಂಡು ಹರನಿಂದ ಪರಶುವನ್ನಾಗಿ ಪಡೆದುಕೊಂಡು ಬಂದೆ.
ಅದನ್ನ ಹೇಳ ಬರಬಾರದು ಮಾತೆ.
ರಾಮ, ತಂದೆಗೆ ಕೊಟ್ಟ ಮಾತು ನೆರವೇರಿಸಬೇಕಾದರೆ, ಮರಳಿ ಮುತ್ತೈದೆ ದಾನ ಪಡೆಯಬೇಕಾದರೆ, ನಿನ್ನ ತಾಯಿ ರೇಣುಕಾ ದೇವಿಯ ಚರಿತ್ರೆ ಜನಕ್ಕೆ ತಿಳಿಯಬೇಕಾದರೆ, ತಂದೆಗೆ ಕೊಟ್ಟ ಮಾತು ನೆರವೇರಿಸುವ ಶಿಕ್ಷಣವೇ ನಿನ್ನ ತಾಯಿಯ ರುಂಡವನ್ನು.
ಜನನೇ,
ರಾಮ, ತರಬೇಕೆ ತಂದೆಗೆ ಕೊಟ್ಟ ವಚನವನ್ನು ನೆರವೇರಿಸಲೇಬೇಕು.
ಆಗಲೇ ತನ್ನ ನಿನ್ನ ಆಜ್ಞೆಯನ್ನು ನೆರವೇರಿಸುವ ಬಿದರ ಸದ್ಭಕ್ತಿದಾದಗನ ಜೈ ಜಗದೀಶ್ವರ.
ಸ್ವಾಮಿ
ತಂದೆ, ನಿನ್ನ ಆಜ್ಞೆಯನ್ನು ನೆರವೇರಿಸಿ ಬಂದೆ.
ಶಹಬ್ಬಾಷ್! ರಾಮ,
ಅಪ್ಪಯ್ಯನೇ,
ಮೆಚ್ಚಿದ ಮೆಚ್ಚಿದ ನಿನ್ನ ಪುತ್ರವತ್ತಿಗೆ ಬೇಡ ಮಗನೇ, ನಿನಗೆ ಯಾವ ಬರಬೇಕು?
ಹ ನಿನಗೆ ತೃಪ್ತಿ ಆಯ್ತ ಪಿತನೇ?
ತನಯನೇ, ಕೇಳಿ ನಿನ್ನ ಮನದಿಚ್ಛೆಯನ್ನು ಬೇಗನೆ.
ಪಿತನೇ,
ರಾಮ,
ಹಾಗಾದರೆ ಪ್ರತಿಜ್ಞೆ ಮಾಡಿದರ ನಾನು ಕೇಳುವ ವರಗಳನ್ನು ಕೊಡುವುದನ್ನು.
ರಾಮ,
ಅಪ್ಪಯ್ಯನೇ,
ಕೊಟ್ಟ ಮಾತು ತಪ್ಪಿಲ್ಲ, ತಪ್ಪುವನು ಅಲ್ಲ ಈ ಮಣಿಕುಲ ತಿಲಕ ಜಮದಗ್ನಿ.
ಅಹೋ ಅಪ್ಪಯ್ಯನೇ,
ರಾಮ,
ಮರಳಿಯನ್ನ ತಾಯಿಗೆ ಜೀವದಾನ ಮಾಡಬೇಕು. ನಿಮ್ಮ ಗುಣಾದಾಗ್ನಿಯಿಂದ ಸಂಚರಿಸಿದ ಎಲ್ಲ ಅಣ್ಣಂದಿರ ಪುನಃ ಜೀವದಿಂದ ಎಬ್ಬಸಬೇಕು. ಮೂರನೇ ವರವಾಗಿ ನಿಮ್ಮ ನಿಮ್ಮ ಬಾಣಾಗ್ನಿಯ ಬಿಟ್ಟು ಶಾಂತ ಚಿತ್ತರಾಗಿರಬೇಕು. ಪಿತನೇ, ನಡೆಸಿಕೊಡು ಈ ಮೂರು ವರಗಳನ್ನು ಬೇಗನೆ.
ಜೈ ಜಗದೀಶ್ವರ. ರಾಮ, ನಿನ್ನ ಇಷ್ಟಾರ್ಥ ಈಡೇರಲಿ.
ಜನಕ,
ನಿನ್ನ ತಾಯಿಯನ್ನು ಕರೆ ಎದ್ದು ಬರವಳು.
ಅಮ್ಮ ಜನ್ಮದಾತೆ ಪಿತನ ತಪೋಶಕ್ತಿಯಿಂದ ಎದ್ದು ಬಾರಮ್ಮ. ಈ ನಿನ್ನ ಮಗನ ಮೇಲೆ ಬಂದಿರುವ ಅಪರಾಧವನ್ನು ದೂರ ಮಾಡು ಮಾತೆ. ಪರ ಪರಮ ಬದಿರದೆ
ಭಾರ್ಗವ ಪರಶುರಾಮ, ತಂದೆಗೆ ಕೊಟ್ಟ ಮಾತು ನೆರವೇರಿಸಿದೆ, ಮರಳಿ ಮುತ್ತೈದೆ ದಾನ ನೀಡಿದೆ.
ಜನನಿ, ಹ.
ಹೆತ್ತ ಜನ್ಮ ಸಾರ್ಥಕವಾಯಿತು ಪುತ್ರ ಕೋಮಲ ಗಾತ್ರ. ಸ್ವಾಮಿ ಆಶೀರ್ವದಿಸು, ಮುತ್ತೈದೆಯಾಗಿ ಜೀವಿಸಲೆಂದು.
ಸತಿ ರೇಣುಕ, ನಿನ್ನ ಸತಿ ರೇಣುಕ, ನಿನ್ನ ಜನ್ಮವಾಯಿತು ಸಾರ್ಥಕ.
ಸಿಟ್ಟಾಗಬಾರದು. ಮುಂದೆ
ಇಲ್ಲಿಂದ ಇರಲಿ ನಿನಗೆ ಸರ್ವಸುಖ.
ಕುರುಗೋಡಿನ ಬಂಗಿ ಬಸಪ್ಪ ಇವರು ಜಮದಗ್ನಿ ಪಾತ್ರ ಮಾಡಿದಂತವರಿಗೆ ನೂರ ಒಂದು ರೂಪಾಯಿಯನ್ನು ಬಹುಮಾನ ಪ್ರಕಾರ ಮಾಡಿರ್ತಾರೆ.
ಆಹೋ ಅಪ್ಪಯ್ಯ, ಮತ್ತೆ ಎಲ್ಲ ಹೆತ್ತಮ್ಮ ರೇಣುಕಾದೇವಿ, ನಿಮ್ಮಲ್ಲಿ ಈ ನಿಮ್ಮ ಗಂಡನ ಕಾವಲು ಏನೆಂದರೆ
ಏನು ರಾಮ?
ಪಿತನ ಆಜ್ಞೆಗೆ ತುತ್ತು ಬಾರದಂತೆ ತಾಯಿಯ ಕೊಂದ ಭಾವದ ಪಾಪದ ಪ್ರಾಯಶಕ್ಕಾಗಿ ಭೂ ಪ್ರತಿಜ್ಞೆ ಮಾಡಿಕೊಂಡು ಬರುವನು.
ಆದ ಕಾರಣ.
ಆದ ಕಾರಣ ಎನ್ನಗೆ ಆಜ್ಞೆಯನ್ನು ಕೊಡು, ಆಶೀರ್ವಾದವನ್ನು ಮಾಡಿ ಕಳಿಸಿದ ಜನನೇ ಜನಗರೇ ದೇವತಾ ತಪಸ್ಸೆ.
ಹೋಗಿ ಬಾ ಪುತ್ರ, ನಿನಗೆ ಜಯವಾಗಲಿ ಸರ್ವತ್ರ.
ಇಲ್ಲ ಐತಿ, ಇಲ್ಲ ಇವಾಗ ಐತಿ, ಮತ್ತೆ ಐತೆ, ಇವಾಗ ಮತ್ತೆ ಐತಿ, ಮತ್ತೆ ಮತ್ತೆ.